Welcome to Ritu's kitchen. ನಾವಿವತ್ತು ಜೋಳದ ರೊಟ್ಟಿ ಮುಟ್ಗಿನ ಮಾಡೋಣ ಬನ್ನಿ. ಮೊದಲು ಹಿಟ್ಟನ್ನು ತಗೊಂಡು ರೊಟ್ಟಿನ ತಟ್ಕೋಬೇಕು. ರೊಟ್ಟಿ ಸ್ವಲ್ಪ ದಪ್ಪ ಆಗಿ ತಟ್ಕೋಬೇಕು, ಆಗ ಮುಟ್ಗಿ ಚೆನ್ನಾಗಾಗಿ ಬರುತ್ತೆ. ತವಾ ತಗೊಂಡು ತವಾದ ಮೇಲೆ ರೊಟ್ಟಿ ಚೆನ್ನಾಗಿ ಬೇಯಿಸ್ಕೋಬೇಕು. ದಪ್ಪ ಆಗಿರೋದ್ರಿಂದ ತುಂಬ ಹೊತ್ತೇ ಬೇಯಿಸ್ಕೋಬೇಕು. ನಂತರ ಅದಕ್ಕೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿನ ಒಂದು ಕಲ್ಲಲ್ಲಿ ನೀಟಾಗಿ ಜಜ್ಕೋಬೇಕು. ನೀಟಾಗಿ ಜಜ್ಕೊಂಡ ಮೇಲೆ ಅದನ್ನು ಸೈಡಲ್ಲಿ ಇಟ್ಕೋಬೇಕು. ಆಮೇಲೆ ರೊಟ್ಟಿ ತಗೊಂಡು ಜಜ್ಕೊಂಡಿರೋ ಎಲ್ಲ ಮಸಾಲೆ ಹಾಕಿ ಅದಕ್ಕೆ ಸ್ವಲ್ಪ ಖಾರ, ಉಪ್ಪು, ಒಂದು ಸ್ಪೂನ್ ತುಪ್ಪ ಹಾಕಿ ಅದಕ್ಕೆ ರೊಟ್ಟಿ ನೀಟಾಗಿ ರೊಟ್ಟಿಗೆ ಸವರ್ಕೋಬೇಕು. ನಂತರ ರೊಟ್ಟಿನ ನೀಟಾಗಿ ಫೋಲ್ಡ್ ಮಾಡಿ ನಾವು ಹಾಕಿರೋ ಮಸಾಲೆ ಹಾಗೂ ರೊಟ್ಟಿನ ನೀಟಾಗಿ ಕಲಿಸ್ಕೋಬೇಕು. ನೀಟಾಗಿ ಕಲಸಿದರೆ ಮಿಕ್ಸ್ ಎರಡು ಮಿಕ್ಸ್ ಆದರೆ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕಿ ತಿಂದರೆ ನೋಡಿ ರೆಡಿ ಆಯಿತು ನಮ್ಮ ರೊಟ್ಟಿ ಮುಟ್ಗಿ.